ಅಕ್ಕಿ ತೊಳಿತಿರೋ ನೀರು, ಬೇಳೆ ತೊಳೆದಿರೋ ನೀರು, ಯಾವುದೇ ಕಾಳುಗಳನ್ನು ತೊಳೆದಿರೋ ನೀರು ನೀವು ಎಸಿತಾ ಇದ್ದೀರಾ? ಇವತ್ತಿನ ಈ ವಿಡಿಯೋ ನೋಡಿದ ಮೇಲೆ ನೀವು ಅದನ್ನು ಎಸೆಯೋದಕ್ಕೆ ಚಾನ್ಸೇ ಇಲ್ಲ. ಅದನ್ನು ನೀವು ಸ್ಟೋರ್ ಮಾಡಿಟ್ಕೊಂಡು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಕೂಡ ಅದರಲ್ಲಿ ಆ್ಯಡ್ ಮಾಡಿ ನಾವು ಗಿಡಗಳಿಗೆ ಯಾವ ರೀತಿ ಫರ್ಟಿಲೈಸ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನೋಡಿ, ನಾನಿಲ್ಲಿ 1 ಲೀಟರ್ನಷ್ಟು ಪ್ಲೇನ್ ವಾಟರ್ ತೊಗೊಂಡಿದ್ದೀನಿ. ಅದರಲ್ಲಿ ಸಂಪೂರ್ಣವಾಗಿ ಒಣಗಿರುವಂಥ ಈರುಳ್ಳಿ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ 8ರಿಂದ 10 ಈರುಳ್ಳಿ ಸಿಪ್ಪೆಯನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಡ್ರೈ ಆಗಿದೆ. ಇವುಗಳನ್ನು ನಾನು ಈ 1ರಿಂದ 1.5 ಲೀಟರ್ನಷ್ಟು, 1.5 ಲೀಟರ್ನಷ್ಟು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ನಾವು ಇವತ್ತು 10ರಿಂದ 10:30 ಗಂಟೆಗೆ ನಾನು ನೆನೆ ಹಾಕಿದ್ದು, ನಾಳೆ ಬೆಳಗ್ಗೆ 9 ಗಂಟೆಗೆ ಇದನ್ನು ಯೂಸ್ ಮಾಡಬೇಕು. ಅಂತಂದರೆ ಒಂದು 24 ಅವರ್ಸ್ ಆದರೂ ಇದು ನೆನೆಲೇಬೇಕು. ಆವಾಗ ಇದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ನೀರಿನಲ್ಲಿ ಬಂದುಬಿಟ್ಟಿರುತ್ತೆ. ಇದು ನೋಡಿ, ನಾನು ಬೇಳೆ ತೊಳೆದಿರುವಂಥ ನೀರು, ತೊಗರಿ ಬೇಳೆ ಇರುತ್ತಲ್ಲ, ಅದನ್ನು ನಾವು ಅಡುಗೆ ಮಾಡಬೇಕಾದ್ರೆ ತೊಳೆದು ಆ ನೀರನ್ನು ಎಸಿಲಾರ್ದೆ ಈ ರೀತಿ ಸ್ಟೋರ್ ಮಾಡಿಟ್ಕೊಂಡು ಇದನ್ನು ಕೂಡ ನಾನು ಈ ನೀರಿನಲ್ಲೇ ಹಾಕ್ತಾಯಿದ್ದೀನಿ. ಇದು ಅಕ್ಕಿ ತೊಳೆದಿರುವಂಥ ನೀರು. ಇದು ಕೂಡ ನಮ್ಮ ಗಿಡಗಳಿಗೆ ತುಂಬ ಒಳ್ಳೆಯ ಪೋಷಕಾಂಶಗಳನ್ನು ಒದಗಿಸೋದ್ರಿಂದ ಇದನ್ನು ಕೂಡ ನಾವು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ಯಾವುದಾದ್ರೂ ಲಿಡ್ ಮುಚ್ಚಿ 24 ಅವರ್ಸ್ ತನಕ ಇದನ್ನು ನೆನೆಯೋದಕ್ಕೆ ಇಡಬೇಕು. ಅಲ್ಲಿವರೆಗೂ ರೈಸ್ ವಾಟರ್ ಹಾಗೂ ಬೇಳೆ ನೀರು ಜೊತೆಗೆ ಈರುಳ್ಳಿ ಸಿಪ್ಪೆ ನೀರು ಎಲ್ಲ ಚೆನ್ನಾಗಿ ಫರ್ಮೆಂಟಾಗಿ ಒಂದು ಒಳ್ಳೆಯ ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಆಗುತ್ತೆ. ಇದನ್ನು ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಕವರ್ ಮಾಡಿ ಶೇಡಲ್ಲೇ ಇಡಬೇಕು. ಬಿಸಿಲಲ್ಲಿ ಇಡಬೇಡಿ, ದಯವಿಟ್ಟು ನೆರಳಲ್ಲೇ ಇದನ್ನು ಪ್ಲೇಸ್ ಮಾಡಿ ಇಟ್ಬಿಡಿ. ರೈಸ್ ವಾಟರ್ ಗಿಡಗಳಿಗೆ ತುಂಬ ಒಳ್ಳೆಯದು. ಯಾಕಂದರೆ ಅಕ್ಕಿ ತೊಳೆದಿರುವಂಥ ನೀರಿನಲ್ಲಿ ಇರುವಂಥ ನ್ಯೂಟ್ರಿಯೆಂಟ್ಸ್ ಮತ್ತು ಗಿಡಗಳಿಗೆ ತುಂಬ ಅವಶ್ಯಕವಾದ ಮೈಕ್ರೋಬ್ಸ್ ಕೂಡ ಇದರಲ್ಲಿ ಇರುತ್ತೆ. ಇವು ಗಿಡದ ಉತ್ತಮ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಇದರಲ್ಲಿ ಸ್ಟಾರ್ಚ್, ಒಂದು ರೀತಿ ಬಿಳಿ ಪದಾರ್ಥ ಬರುತ್ತಲ್ಲ, ಅದನ್ನು ಸ್ಟಾರ್ಚ್ ಅಂತ ಕರೀತಾರೆ. ಈ ಸ್ಟಾರ್ಚ್ ಗಿಡಗಳು ತನ್ನ ಎನರ್ಜಿಯನ್ನು ಫ್ಯೂಚರ್ನಲ್ಲಿ, ಅಂದರೆ ಮುಂದೆ ನಾವು ಯಾವ ರೀತಿ ಗಿಡಗಳಿಗೆ ಫರ್ಟಿಲೈಸರ್ ಮಾಡ್ತೀವಲ್ಲ, ಈ ಫರ್ಟಿಲೈಸರ್ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆಗೆ ಇದು ಸಹಕರಿಸುತ್ತೆ. ಜೊತೆಗೆ ರೀಪ್ರೊಡಕ್ಷನ್ ಅಂತಂದರೆ ನಾವು ಗಿಡವನ್ನು ಪ್ರೂನ್ ಮಾಡಿದ ನಂತರ ಅಥವಾ ಗಿಡಗಳಲ್ಲಿ ಯಾವುದೇ ರೀತಿ ನಮಗೆ ಹೂಗಳು ಹಣ್ಣುಗಳು ಸಿಗ್ತಾ ಇಲ್ಲ ಅಂತಂದರೆ ಆ ಒಂದು ಅವಶ್ಯಕತೆಯನ್ನು ಇದು ಪೂರ್ತಿ ಮಾಡುತ್ತೆ. ನೋಡಿ, ನಾನಿಲ್ಲಿ ಆನಿಯನ್ ಪೀಲ್ಸ್ ಏನು ನೆನೆ ಇಟ್ಟಿದ್ನಲ್ಲ, ಅದನ್ನು ಕಂಪ್ಲೀಟಾಗಿ ಚೆನ್ನಾಗಿ ಸೋಸ್ಕೊಂಡು ತೊಗೊಳ್ತಾ ಇದ್ದೀನಿ. ಇದು ಸುಮಾರು 2 ಲೀಟರ್ನಷ್ಟು ರೆಡಿಯಾಗಿದೆ. ಇದಕ್ಕೆ ನಾನು 10 ಲೀಟರ್ ನೀರಿನಲ್ಲಿ ಈ ಲಿಕ್ವಿಡನ್ನು ಡೈಲ್ಯೂಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ರೀತಿ ಎಷ್ಟು ಚೆನ್ನಾಗಿ ಲಿಕ್ವಿಡ್ ತಯಾರಾಗಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಗಿಡಗಳ ಓವರಾಲ್ ಗ್ರೋತ್ಗೆ ತುಂಬ ಸಹಕರಿಸುತ್ತೆ. ಇದನ್ನು ಎಲ್ಲ ಪ್ಲಾಂಟ್ಸ್ಗಳಿಗೂ ನಾವು ಹಾಕ್ಬೋದು. Indoor, outdoor, seasonal plants, ಸಕ್ಯುಲೆಂಟ್ಸ್ ಎಲ್ಲ ಗಿಡಗಳಿಗೂ ಕೂಡ ಹಾಕ್ಬೋದು. ಆದರೆ ಸಕ್ಯುಲೆಂಟ್ಸ್ ಗಿಡಗಳಿಗೆ ನಾವು ಇದನ್ನು ನೋಡಿಕೊಂಡು ಹಾಕ್ಬೋದು. ತುಂಬ ಜಾಸ್ತಿ ನೀರು ಅದಕ್ಕೆ ಅವಶ್ಯಕತೆ ಇರಲ್ಲ ಅಲ್ವಾ, ಸೊ ಹಾಗಾಗಿ ನೋಡಿ ಹಾಕಬೇಕು. ಇನ್ನೊಂದೇನು ಅಂತಂದರೆ, ಮಣ್ಣಿನಲ್ಲಿ ಯಾವುದೇ ಮಾಯಿಶ್ಚರ್ ಇಲ್ಲದೇ ಇರುವಾಗ ಈ ಫರ್ಟಿಲೈಸರ್ನ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಜೊತೆಗೆ ಇನ್ನೊಂದೇನು ಅಂತಂದರೆ, ಆನಿಯನ್ ಪೀಲ್ಸ್ನಲ್ಲಿ ಗಿಡಗಳಿಗೆ ಬೇಕಾಗಿರುವಂಥ ಪೊಟ್ಯಾಷಿಯಮ್, ಫಾಸ್ಫರಸ್, ನೈಟ್ರೋಜನ್ ಇರೋದ್ರಿಂದ ಬಡ್ ಡ್ರಾಪ್ ಪ್ರಾಬ್ಲಮ್ ಆಗ್ತಾಯಿದ್ರೆ, ಸ್ಟೆಮ್ ಸ್ಟ್ರಾಂಗ್ ಇಲ್ಲ ಅಂತಂದರೆ, ತುಂಬ ವೀಕ್ ಆಗಿದ್ದರೆ ಆ ಸ್ಟೆಮ್ ಕೂಡ ಅಂತಂದರೆ ಈ ಕಾಂಡ ಏನಿರುತ್ತಲ್ಲ ಅದು ತುಂಬ ಸ್ಟ್ರಾಂಗ್ ಆಗುತ್ತೆ. ಹೂಗಳು ಬರ್ತಿಲ್ಲ ಅಂತಂದರೆ ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರ ಸ್ಮೆಲ್ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಮಣ್ಣಿನಲ್ಲಿ ಅಥವಾ ಗಿಡಗಳ ಮೇಲೆ ಯಾವುದೇ ರೀತಿ ಫಂಗಸ್, ಪೆಸ್ಟ್ ಪ್ರಾಬ್ಲಮ್ ಬರ್ತಾ ಇದ್ದರೆ ಇದನ್ನು ದೂರ ಮಾಡುತ್ತೆ. ಮಾರ್ಕೆಟ್ನಲ್ಲಿ ಸಿಗುವಂಥ NPK ಇರುತ್ತಲ್ಲ, ಬ್ಯಾಲೆನ್ಸ್ NPK, ಆ ಎಲ್ಲ ಅಂಶಗಳು ಇದರಲ್ಲಿರುತ್ತೆ. ಅಂತಂದರೆ NPK nitrogen, phosphorus ಹಾಗೂ ಪೊಟ್ಯಾಷಿಯಮ್ ಬ್ಯಾಲೆನ್ಸ್ ಏನು ನಾವು ಯೂಸ್ ಮಾಡ್ತೀವಲ್ಲ ಅದ್ರ ಬದಲಾಗಿ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ನಾವು ನ್ಯಾಚುರಲ್ ಆಗಿರುವಂಥ ಲಿಕ್ವಿಡನ್ನು ಯೂಸ್ ಮಾಡೋದು ನಮ್ಮ ಪ್ಲಾಂಟ್ಸ್ಗಳಿಗೆ ಬೆಟರ್. ಅಲ್ಲದೆ ಇದನ್ನು 20 ದಿನಗಳಿಗೊಮ್ಮೆ ನಾವು ಯೂಸ್ ಮಾಡ್ಬೋದು. ಆನಿಯನ್ ಪೀಲ್ಸ್ನಲ್ಲಿ ಸಲ್ಫರ್ ಇರೋದ್ರಿಂದ ಇರುವೆಗಳು, ಮಿಲಿಬಗ್, ಅಫಿಡ್ಸ್ಗಳಿಗೂ ಕೂಡ ಇದು ತೀಕ್ಷ್ಣವಾದ ವಾಸನೆ ಇರೋದ್ರಿಂದ ಇದರಿಂದ ಅವುಗಳು ಕೂಡ ದೂರ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ಯಾವುದೇ ರೀತಿ ಹೆದರಿಕೆ ಇಲ್ಲದೆ ನಾವು ಎಲ್ಲ ಗಿಡಗಳಿಗೂ ಯೂಸ್ ಮಾಡ್ಬೋದು. ಅಕ್ಕಿ ತೊಳೆದಿರುವಂತಹ ನೀರಿನಲ್ಲಿ amino acids, zinc, calcium, magnesium, potassium ಇದು ಇರೋದ್ರಿಂದ ಮಣ್ಣಿನಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ಗಳು ಬೆಳೆಯಲು ಇದು ಪ್ರಮೋಟ್ ಮಾಡುತ್ತೆ. ಇದರಿಂದ ನಾವು ನೀರು ವೇಸ್ಟ್ ಆಗೋದನ್ನು ಕೂಡ ತಡಿಬೋದು ಹಾಗೂ ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಇಲ್ಲದಂಥ ನಾವು ಫರ್ಟಿಲೈಸರ್ ಕೂಡ ಯೂಸ್ ಮಾಡಿದ ಹಾಗಾಗುತ್ತೆ. ನೋಡಿದ್ರಲ್ಲ ಯಾವ ರೀತಿ ನನ್ನ ಗಿಡಗಳಲ್ಲಿ ಹೂಗಳು ಬರ್ತಾ ಇದೆ, ಮೊಗ್ಗುಗಳು ಕೂಡ ತಯಾರಾಗ್ತಾ ಇದೆ ಅಂತ. ನಿಮ್ಮ ಗಿಡಗಳಲ್ಲೂ ಕೂಡ ಇದೇ ರೀತಿ ಹೆಲ್ದಿ ಫ್ಲವರ್ಸ್, ಪ್ಲಾಂಟ್ಸ್ ರೆಡಿ ಆಗಬೇಕು ಅಂತಂದರೆ ನೀವು ಒಮ್ಮೆ ಈ ಫರ್ಟಿಲೈಸರ್ನ ಯೂಸ್ ಮಾಡಿ ನೋಡಿ ಹಾಗೂ ರಿಸಲ್ಟ್ ಏನಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thanks for watching. Bye.